ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to ನಮ್ಮ kundapura vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಶನಿವಾರದ ವ್ಲಾಗ್, ಗಣೇಶ ಹಬ್ಬದ ದಿನದ ವ್ಲಾಗ್. ನೀವೆಲ್ಲ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ? ನಾವು ಗಣೇಶನ ಕೂರಿಸಿ ಏನು ಪೂಜೆ ಮಾಡಲ್ಲ, ನಾರ್ಮಲಾಗಿ ಮನೇಲೇ ಸಣ್ಣ ಗಣೇಶ ವಿಗ್ರಹ ಇದೆ, ಅದಕ್ಕೇನೆ ಪೂಜೆ ಮಾಡಿದ್ದು. ಊರಲ್ಲಿ ಕೂಡ ನಮ್ಮ ಮನೇಲಿ ಗಣೇಶನ ಕೂರಿಸಲ್ಲ, ಸೊ ನಾರ್ಮಲಾಗಿ ಪೂಜೆ ಮಾಡೋ ಥರನೇ ಹೂ ಹಣ್ಣು ತಾಂಬೂಲ ಇಟ್ಟು ಪೂಜೆ ಮಾಡಿದ್ದು. ಇಲ್ಲಿ ಬೆಳಗಿನ ತಿಂಡಿಗೆ ಕೊಟ್ಟೆ ಕಡುಬು ಮಾಡಿದ್ದೆ. ನಮ್ಮ ಕಡೆ ಇದು ಸ್ಪೆಷಲ್, ಚೌತಿಗೆ ಇದನ್ನು ಮಾಡೇ ಮಾಡ್ತಾರೆ. ಇದನ್ನ ರೆಸಿಪಿನ ನಾನು ಹಾಕಿದ್ದೀನಿ ಯೂಟ್ಯೂಬ್ ಚಾನಲಲ್ಲಿ, ಬೇಕಾದರೆ ಲಿಂಕ್ ಹಾಕ್ತೀನಿ, ನೋಡ್ಕೊಂಬನ್ನಿ. ಹಿಟ್ಟನ್ನು ಹಿಂದಿನ ದಿನ ರಾತ್ರಿನೇ ಮಾಡಿಟ್ಕೊಂಡಿದ್ದೆ. ಇವಾಗ ಹಲಸಿನೆಲೆ ಕೊಟ್ಟೆಗೆ ಹಿಟ್ಟು ಹಾಕ್ಬಿಟ್ಟು ಕೊಟ್ಟೆ ರೆಡಿ ಮಾಡ್ಕೊಳ್ಳೋಣ ತಿಂಡಿಗೆ, ಬೆಳಗಿನ ತಿಂಡಿಗೆ. ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡಿರೋದ್ರಿಂದ ನಾನಿನ್ನೂ ತುಂಬಾ ಕಲಿಬೇಕಾಗಿದೆ, ಹೇಗೆ ವಿಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದು ಹೇಗೆ ಅಂತ ನಾನು ಒಂದೊಂದೇ ಸ್ಟೆಪ್ ಕಲಿತಾ ಇದ್ದೀನಿ. ಇನ್ನು ಮುಂದೆ ತುಂಬ ಚೆನ್ನಾಗಿರೋ ವಿಡಿಯೋಗಳನ್ನ ಖಂಡಿತ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ನನ್ನ ಚಾನಲ್ಗೆ Subscribe ಮಾಡಿಕೊಂಡು Like ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ಇವಾಗ ಕೊಟ್ಟೆ ರೆಡಿಯಾಗಿದೆ. ಇದ್ರ ಜೊತೆ ಸೂಪರ್ ಆಗಿರೋ ಕಾಂಬಿನೇಷನ್ ಅಂದರೆ ಸುವರ್ಣಗಡ್ಡೆ ಕಡಲೆಗಸಿ. ಅದು ನಮ್ಮ ಕಡೆ ಮಾಡ್ತಾರೆ, ಅದು ಹೇಗೆ ಮಾಡ್ತಾರೆ ಅಂತ ಈಗ ತೋರಿಸ್ತೀನಿ. ಇದು ಫೋರ್ ಹಂಡ್ರೆಡ್ ಗ್ರಾಮ್ ಆಗುವಷ್ಟು ಸುವರ್ಣಗಡ್ಡೆ ಇದು. ಇದರಲ್ಲಿ ಫಸ್ಟು ಕ್ಲೀನ್ ಮಾಡ್ಕೋಬೇಕು, ಮಣ್ಣು ಮಣ್ಣೆಲ್ಲ ಇರುತ್ತೆ ಅದ್ರ ಮೇಲ್ಗಡೆ. ಮತ್ತು ಈ ಸುವರ್ಣಗಡ್ಡೆ ಸ್ವಲ್ಪ ಕೈ ತುರಿಸುತ್ತೆ, ಕೆಲವು ಸುವರ್ಣಗಡ್ಡೆ ಮಾತ್ರ. ಕೈಗೆ ತೆಂಗಿನೆಣ್ಣೆ ಹಚ್ಕೊಂಡು ಕಟ್ ಮಾಡಿದ್ರೆ ಏನಾಗಲ್ಲ. ಫಸ್ಟ್ ಇದನ್ನು ಚೆನ್ನಾಗಿ ಕ ಕ್ಲೀನ್ ಮಾಡಿಬಿಟ್ಟು ಸಣ್ಣ ಸಣ್ಣ ಪೀಸ್ ಮಾಡ್ಕೋತೀನಿ. ಇವಾಗ ಇದನ್ನು ಚೆನ್ನಾಗಿ ನೀರಲ್ಲಿ ಒಂದು ಎರಡು ಮೂರು ಸಲ ತೊಳ್ಕೊತೀನಿ. ಕಟ್ ಪೀಸ್ ಮಾಡೋಕ್ಕೆ ಮುಂಚೆನೇ ಮಣ್ಣಿರುತ್ತಲ್ವ ಅದ್ರ ಮೇಲೆ, ಅದಕ್ಕೆ ಚೆನ್ನಾಗಿ ಫಸ್ಟೇ ತೊಳ್ಕೊಂಡಿರ್ತೀನಿ. ಇವಾಗ ಸುವರ್ಣಗಡ್ಡೆನ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆ ಸೈಜ್ಗೆ ಕಟ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಕಡಲೆನ ನಾನು ಹಿಂದಿನ ದಿನ ರಾತ್ರಿನೇ ನೆನೆಸಿದ್ದೀನಿ, ಬಿಳಿ ಕಡಲೆನ. ನಾನಿಲ್ಲಿ ಕಡಲೆ ಮತ್ತು ಸುವರ್ಣಗಡ್ಡೆನ ಎರಡೂ ಒಟ್ಟಿಗೆ ಕುಕ್ಕರಲ್ಲಿ ಒಂದು ವಿಷಲ್ ಹಾಕೋತೀನಿ. ಕೆಲವರು ಸಪ್ರೇಟ್ ಬೇಯಿಸ್ತಾರೆ, ಸುವರ್ಣಗಡ್ಡೆ ಬಾಯಿ ತುರಿಸುತ್ತೆ ಅಂತ. ನಾನು ಇದನ್ನು ಎರಡೂ ಹಾಕ್ತೀನಿ. ಒಂದು ಟ್ರಿಕ್ ಏನಂದರೆ, ಒಂದು ಸಣ್ಣ ತುಂಡು ಹುಳಿನ ಹಾಕಿ ಕುಕ್ಕರಲ್ಲಿ ಹಾಕಿ ಅದನ್ನು ವಿಷಲ್ ತೆಗೆದ್ರೆ ಬಾಯಿ ತುರ್ಸಲ್ಲ, ಏನೂ ಆಗಲ್ಲ. ಸೊ ನಾನು ಹಾಗೆ ಮಾಡೋದು. ಕುಕ್ಕರಲ್ಲಿ ಸುವರ್ಣಗಡ್ಡೆ ಮತ್ತು ಕಡಲೆ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ನಾವು ಮಸಾಲೆ ರೆಡಿ ಮಾಡೋಕ್ಕೆ ಏನೇನು ಬೇಕೋ ಐಟಮ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ.
ಇವಾಗ ನಾನು ಇದಕ್ಕೆ ಐದು ಬ್ಯಾಡಗಿ ಮೆಣಸು, ಒನ್ ಟೇಬಲ್ ಸ್ಪೂನ್ ಧನಿಯಾ ಕಾಳು, ಹಾಫ್ ಟೇಬಲ್ ಸ್ಪೂನ್ ಜೀರಿಗೆ, ಸ್ವಲ್ಪ ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದೆರಡು ಎಸಲು ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ ತುರಿನ ಅದೇನು ಫ್ರೈ ಮಾಡಬೇಕಾಗಿಲ್ಲ. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕಿ ನೀರು ಹಾಕಿಬಿಟ್ಟು ಮಸಾಲ ರೆಡಿ ಮಾಡ್ಕೊಂಬಿಡೋಣ. ಇವಾಗ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಎರಡು ಒಣ ಮೆಣಸು ಹಾಕಿಬಿಟ್ಟು ನಾವು ಬೇಯಿಸ್ಕೊಂಡಿರ್ತೀವಲ್ಲ ಸುವರ್ಣಗಡ್ಡೆ ಮತ್ತು ಕಡಲೆ, ಅದನ್ನು ಹಾಕ್ಕೊಳ್ಳೋಣ. ಅದನ್ನು ಹಾಕೋಬೇಕಾದ್ರೆ ನಾವು ಹಾಕಿರೋ ಹುಣಸೆ ಹುಳಿ ಇದೆಯಲ್ಲ, ಅದನ್ನು ರಿಮೂವ್ ಮಾಡಬೇಕು ಮತ್ತು ಆ ನೀರನ್ನು ಯೂಸ್ ಮಾಡಬಾರ್ದು. ಅದು ಹುಳಿ ಇರುತ್ತೆ ನೀರು, ಮತ್ತು ಹಾಕಿದ್ರೆ ಅದು ಟೇಸ್ಟ್ ಚೆನ್ನಾಗಿ ಬರಲ್ಲ. ಸೊ ಒಗ್ಗರಣೆ ಹಾಕಿಬಿಟ್ಟು ಕಡಲೆ ಮತ್ತು ಸುವರ್ಣಗಡ್ಡೆನ ನಾನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಮುಚ್ಚಿಟ್ರೆ ಸಾಕು. ಜಾಸ್ತಿ ಬೇಯೋದೇನು ಬೇಡ, ಆಲ್ರೆಡಿ ಇದು ಕುಕ್ಕರಲ್ಲಿ ಬೆಂದಿರೋದ್ರಿಂದ. ಇವಾಗ ಇದಕ್ಕೆ ರುಬ್ಕೊಂಡಿರೋ ಮಸಾಲೆನ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕಿಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸಬೇಕು, ಹಸಿ ವಾಸನೆ ಹೋಗಬೇಕು ಮಸಾಲೆದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ ಒಂದು ಹತ್ತು ನಿಮಿಷ ಕುದಿಸ್ಬಿಟ್ರೆ ಸುವರ್ಣಗಡ್ಡೆ ಕಡಲೆಗಸಿ ರೆಡಿ ಆಗುತ್ತೆ. ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ ನೋಡಿ, ರೆಡಿಯಾಗಿದೆ. ಇದು ದಪ್ಪ ಕನ್ಸಿಸ್ಟೆನ್ಸಿಲೇ ಇರಬೇಕು, ತುಂಬ ತೆಳು ಮಾಡಬಾರ್ದು. ಬೆಳಿಗ್ಗೆ ತಿಂಡಿ ರೆಡಿ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದು ತಿಂಡಿ ತಿಂದ್ವಿ. ತಿಂಡಿ ಎಲ್ಲ ತಿಂದು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಎಲ್ಲ ತೊಳ್ಕೊಂಡು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ಮಧ್ಯಾಹ್ನ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ವೆಜಿಟೇಬಲ್ ಹಾಕಿ, ಮ ಸಾಂಬಾರು ಪೌಡರ್ ಹಾಕಿ ಮಾಡೋದಲ್ಲ, ಕಾಯಿ ಹಾಕಿ ಮಸಾಲೆ ರೆಡಿ ಮಾಡಿಬಿಟ್ಟು ಮಾಡೋ ಸಾಂಬಾರು. ಕ್ವಿಕ್ಕಾಗಿ ಹೇಳ್ತೀನಿ ಹೇಗೆ ಮಾಡ್ತಿದ್ದೀನಿ ಅಂತ. ಫಸ್ಟು ಬೇಳೆನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಬೇಯಿಸ್ಕೊಂಡ್ಬಿಡೋಣ, ಅವಾಗ ಈಸಿ ಆಗಿಬಿಡುತ್ತೆ. ಇಲ್ಲೆಲ್ಲ ಮಿಕ್ಸ್ ವೆಜಿಟೇಬಲ್ ತೊಗೊಂಡಿದ್ದೀನಿ, ನೀವು ಯಾವ ತರಕಾರಿ ಬೇಕಾದರೂ ತೊಗೋಬೋದು. ತೊಂಡೆಕಾಯಿ, ನುಗ್ಗೆಕಾಯಿ, ಮೂಲಂಗಿ, ಆಲೂಗಡ್ಡೆ ಎಲ್ಲ ಸ್ವಲ್ಪ ತೊಗೊಂಡಿದ್ದೀನಿ. ಇವಾಗ ಮಸಾಲೆಗೆ ಸ್ವಲ್ಪ ಕಾಯಿ, ಒಂದೂವರೆ ಚಮಚ ಆಗುವಷ್ಟು ಧನಿಯಾ ಕಾಳು, ಒಂದು ಕಾ ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಒಂದು ನಾಲ್ಕು ಬ್ಯಾಡಿಗೆ ಮೆಣಸು ಹಾಕ್ಕೊಂಡಿದ್ದೀನಿ, ಒಂದೆರಡು ಎಸಲು ಬೆಳ್ಳುಳ್ಳಿ ಅಷ್ಟೇ ಹಾಕಿರೋದು. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಮಸಾಲೆ ರುಬ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಅದೇ ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕ್ಕೊಂಡು ಫಸ್ಟ್ ಫ್ರೈ ಮಾಡಿಕೊಂಡು ಆಮೇಲೆ ತರಕಾರಿನೆಲ್ಲ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ.
ಇವಾಗ ಇದಕ್ಕೆ ರುಬ್ಬಿರೋ ಮಸಾಲೆ ಹಾಕ್ಕೊಂಡು ಒಂದು ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಬೆಂದಿರೋ ಬೇಳೆನ ಹಾಕಿದ್ರೆ ಆಯಿತು. ಇವಾಗ ಇದಕ್ಕೆ ಬೆಂದಿರೋ ಬೇಳೆನ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಮಾರ್ನಿಂಗ್ನು ನಾವು ಟೆಂಪಲ್ಗೆ ಹೋಗಿದ್ವಿ, ಮನೆ ಹತ್ರನೇ ಇರೋ ಟೆಂಪಲ್ಗೆ ಹೋಗಿದ್ವಿ. ಇದು ಈವ್ನಿಂಗ್ ಹೋಗಿರೋದು. ಜನ ಏನು ತುಂಬಾ ಇರಲಿಲ್ಲ, ದರ್ಶನವೂ ಚೆನ್ನಾಗಾಯಿತು. ಅಲ್ಲೇ ಎದುರುಗಡೆ ಒಂದು ಪುಟ್ಟ ಗಣಪತಿನ ತೊಟ್ಲಲ್ಲಿ ಹಾಕಿದ್ರು. ಎಲ್ಲರೂ ಆ ತೊಟ್ಲನ್ನ ತೂಗ್ತಾಯಿದ್ರು, ನಾವು ಹೋಗಿ ತೂಗಿದ್ವಿ. ತುಂಬಾ ಚೆನ್ನಾಗಿತ್ತು. ಅಲ್ಲೇ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ಹಾಗೆ ಶನೇಶ್ವರ ಸ್ವಾಮಿ ಎರಡು ಟೆಂಪಲ್ಲು ಇತ್ತು. ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾಯಿದ್ರು. ನಾವು ಪ್ರಸಾದ ತಗೊಂಡು ಮನೆ ಕಡೆ ಹೊರಟ್ವಿ. ಆನ್ the way ಹೋಗ್ತಾ ಎಲ್ಲಾದರೂ ಹೋಗೋಣ ಅನಿಸ್ತು. ಅದಕ್ಕೆ ಅಂಬೇಡ್ಕರ್ ಸ್ಟೇಡಿಯಂಗೆ ಹೋಗೋಣ ಅಂತ ಹೇಳಿ ಅಲ್ಲಿಗೆ ಹೊರಟ್ವಿ. ತುಂಬಾ ಚೆನ್ನಾಗಿತ್ತು ಪ್ಲೇಸ್. ಇದನ್ನ ಫಸ್ಟ್ ಟೈಮ್ ಹೋಗಿರೋದು. ತುಂಬ ಜನ ವಾಕಿಂಗ್ ಮಾಡ್ತಾಯಿದ್ರು, ತುಂಬ ಸ್ಪೋರ್ಟ್ಸ್ ಎಲ್ಲ ಮಕ್ಕಳು ಬಂದು ಸ್ಪೋರ್ಟ್ಸ್ ಆಡ್ತಾಯಿದ್ರು. ತುಂಬ ಪೀಸ್ಫುಲ್ ಆಗಿತ್ತು, ತುಂಬ ಕ್ಲೀನ್ ಆಗಿತ್ತು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಬಂದ್ವಿ. ಒಂದೆರಡು ರೌಂಡ್ ಹೀಗೆ ಸುಮ್ಮನೆ ಟ್ರ್ಯಾಕಲ್ಲಿ ವಾಕಿಂಗ್ ಮಾಡಿಕೊಂಡು ಸುಸ್ತಾಯಿತು ಅಂತ ಅಲ್ಲೋಗಿ ಕೂತ್ಕೊಂಡ್ವಿ. ನನಗೆ ಈ ಪ್ಲೇಸ್ ತುಂಬಾ ಇಷ್ಟ ಆಯಿತು. ಎಷ್ಟೊತ್ತು ಕೂತ್ಕೊಂಡ್ರೂ ಬೇಜಾರೇ ಆಗಲ್ಲ, ಎಷ್ಟು ಕಾಮಾಗಿ ಪೀಸ್ಫುಲ್ ಆಗಿತ್ತು ಅಂದರೆ ತುಂಬಾ ಖುಷಿ ಆಯಿತು. ಅಲ್ಲೇ ಇದ್ಬಿಡೋಣ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಸ್ವಲ್ಪ ಹಸಿವಾಗ್ತಿತ್ತು, ಏನಾದರೂ ಲೈಟಾಗಿ ತಿನ್ನೋಣ ಅಂತ ಏನಾದರೂ ಚಾಟ್ಸ್ ತಿನ್ನೋಣ ಅಂತ ಹೋದ್ವಿ. ಮಸಾಲೆ ಪುರಿ ಮತ್ತು ಸ್ಯಾಂಡ್ವಿಚ್ ತೊಗೊಂಡ್ವಿ. ಸ್ಯಾಂಡ್ವಿಚ್ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಮಸಾಲೆ ಪುರಿ ಚೆನ್ನಾಗಿತ್ತು. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ನಿಮಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.